ಸಂವಿಧಾನ ನಮಗೆ ದೇವಸ್ಥಾನ, ಅಂಬೇಡ್ಕರ್ ಅವರೇ ನಮಗೆ ದೇವರು ಅಂತ ಅನ್ಕೋಣ. ಇವರು ದೇವರು ದೇವರು ಸ್ವರ್ಗಕ್ಕೆ ಹೋದ್ರೆ ಎಷ್ಟು ಜನ ಸ್ವರ್ಗಕ್ಕೆ ಹೋದ್ರೆ ನೋಡೋಣ, ಆ ಸ್ವರ್ಗದ ಲಿಸ್ಟ್ ನಮ್ಗೆ ಕೊಡ್ಲಿ. ಸನ್ಮಾನ್ಯ ಬಂಧುಗಳೇ, ನಾನು ಹೆಚ್ಚು ಮಾತನಾಡೋದಿಲ್ಲ. ಆದ್ರೆ ಕೇಂದ್ರದ ಗೃಹ ಮಂತ್ರಿ ಶಾ ಅವರು ಉಚ್ಚಾರಣೆ ಮಾಡಿದ ರೀತಿ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದಾರೆ. ಅದರ ಬದಲು ದೇವರ ನಾಮವನ್ನು ಶ್ರಮಿಸ ಇದನ್ನ ಜಪಿಸಿದ್ರೆ, ದೇವರ ನಾಮನ ಜಪಿಸಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರು ಅಂತ ಹೇಳಿದ್ದಾರೆ. ಒಂದು ಪ್ರಶ್ನೆನ ನಾನು ಹಾಕ್ತೇನೆ ಸ್ವಾಮೀಜಿಯವರಿಗೆ. ಸ್ವಾಮಿ ಗೃಹ ಮಂತ್ರಿಗಳೇ, ಈ ಸ್ವರ್ಗ ಎಲ್ಲಿದೆ ದಯವಿಟ್ಟು ತೋರಿಸ್ತೀರಾ? ಸ್ವರ್ಗ ಅನ್ನೋದು ಎಲ್ಲಿದೆ? ಸೂರ್ಯಲೋಕದಲ್ಲಿ ಇದೆಯಾ, ಚಂದ್ರಲೋಕದಲ್ಲಿ ಇದೆಯಾ, ಮಂಗಳ ಗ್ರಹದಲ್ಲಿ ಇದೆಯಾ, ಯಾವ ಲೋಕದಲ್ಲಿದೆ ನಿಮ್ ಸ್ವರ್ಗ? ಸ್ವರ್ಗ ಸ್ವರ್ಗ ಅಂತೇಳಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದೀರಿ. ನಾವು ಅಂಬೇಡ್ಕರ್ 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 ಅಂತ ಹೇಳಿ ಈ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಆ ಸಂವಿಧಾನವೇ ನಮಗೆ ದೇಗುಲ, ಅಂಬೇಡ್ಕರೇ ನಮಗೆ ದೇವರು ಅಂತ ನಾವು ಅನ್ಕೊಂಡು ನಂಬ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕಾಣದ ದೇವರಿಗೆ ನೀವು ಕೈ ತೋರಿಸಿ ನೀವು ಹೇಳ್ತಾ ಇದ್ದೀರಿ. ಆ ಸ್ವರ್ಗನ ಇಲ್ಲದೆ ಸ್ವರ್ಗಕ್ಕೆ ಹೋಗಿರ್ತಕ್ಕಂಥವ್ರು ಲಿಸ್ಟ್ ಕೊಡ್ತೀರಾ ನೀವು? ಎಷ್ಟು ಜನ ಸ್ವರ್ಗಕ್ಕೆ ಹೋಗಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ ಸ್ವರ್ಗಕ್ಕೆ? ದೇವರ ನಾಮವನ್ನ ಜಪನೆ ಮಾಡ್ಕೊಂಡು ಅದನ್ನ ಸ್ವಲ್ಪ ದಯವಿಟ್ಟು ಹೇಳ್ಬೇಕಾಯ್ತದೆ. ಇದಕ್ಕೋಸ್ಕರ ಕಾಣದ ದೇವರ ಕೈ ಮುಗಿಯೋದ್ರ ಬದಲು ಕಾಣುವಂತ ಕಾಣ್ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ದೇವರು ಅಂಬೇಡ್ಕರ್. ಯಾಕೆಂದ್ರೆ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅನೇಕ ಸಾಂಕ್ರಾಮಿಕ ರೋಗಗಳಿದ್ದು ಅವುಗಳೆಲ್ಲವನ್ನು ನಾವು ಇವತ್ತು ತೊಡೆದಾಕಬೇಕು. ಬಡತನ ಹೋಗ್ಬೇಕಾದ್ರೆ, ಸಮಾಜ ಸಮಬಾಳು ಸಮಪಾಲು ಇರ್ಬೇಕಾದ್ರೆ ಈ ದೇಶದಲ್ಲಿ ನಮಗೆ ಪ್ರಜಾಪ್ರಭುತ್ವ ಕೊಟ್ಟಂತಹ ಮಹಾನ್ ವ್ಯಕ್ತಿ, ಶಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದ್ರಿಂದ ಬಿ ಆರ್ ಅಂಬೇಡ್ಕರ್ ಅವರನ್ನ, ಅವರ ಶಕ್ತಿನ, ಯಾಕೆಂದ್ರೆ ನಮಗೆ ದೇವರ ದೇವಸ್ಥಾನ ಬೇಡ, ಸಂವಿಧಾನ ನಮಗೆ ದೇವಸ್ಥಾನ, ಅಂಬೇಡ್ಕರ್ ಅವರೇ ನಮಗೆ ದೇವರು ಅಂತ ಅನ್ಕೋಣ. ಇವರು ದೇವರು ದೇವರು ಅನ್ಕೊಂಡು ಸ್ವರ್ಗಕ್ಕೆ ಹೋದ್ರೆ ಎಷ್ಟು ಜನ ಸ್ವರ್ಗಕ್ಕೆ ಹೋದ್ರೆ ನೋಡೋಣ, ಆ ಸ್ವರ್ಗದ ಲಿಸ್ಟ್ ನಮ್ಗೆ ಕೊಡ್ಲಿ. ಆದ್ರೆ ನಾವು ನರಕ ಅಂತ ಹೇಳ್ಕೊಂಡಿದ್ದೀವಿ. ನಾವು ಅಂಬೇಡ್ಕರ್ ಸ್ಮರಣೆ ಮಾಡಿ ನಾವು ಈ ರಾಜ್ಯ ರಾಷ್ಟ್ರ ಮತ್ತು ರಾಜ್ಯವನ್ನ ನಾವು ಈ ಒಂದು ಪ್ರಜಾಪ್ರಭುತ್ವ ಉಳಿಸೋಣ ಅಂತ ಹೇಳಿ ನಾನು ಹೇಳಿ ಅಮಿತ್ ಶಾ ಅವರಿಗೆ ಧಿಕ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ.